ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸೂರ್ಯ ಕುಂದಾಪುರ. ವಿಷಯ ಏನಂದರೆ, ನಾವು ಗೋಣಿಕೊಪ್ಪಕ್ಕೆ ಬಂದಿದ್ದೀವಿ. ಗೋಣಿಕೊಪ್ಪ ಅಂದ್ರೇ ಒಂಥರ ವಿಶೇಷವಾದ ಪ್ಲೇಸ್ ಇದು. ಇಲ್ಲಿ ಆನೆ ಶಿಬಿರ ಇದೆ, ಸುತ್ತ ಅರಣ್ಯ ಪ್ರದೇಶ ಇದೆ. ನೋಡೋಕ್ಕೆ ಬೇಕಾಗಿರೋ ಎಲ್ಲ ತರಹದ ಪಕ್ಷಿ, ಪ್ರಾಣಿ, ಮರ ಸಂಕುಲಗಳಿರುವಂಥ ಒಂದು ಪ್ಲೇಸು ಈ ಗೋಣಿಕೊಪ್ಪ. ನಾನು ಬರ್ತಾ ಇರೋದು ಇದು ಎರಡನೇ ಸಲ. ನನಗೆ ತುಂಬ ಖುಷಿಯಾದ ಪ್ಲೇಸ್ ಇದು. ಯಾಕೆಂದರೆ ಇಲ್ಲಿ ಇಂಥವರೇ ಇದ್ದಾರೆ ಅಂತ ಇಲ್ಲ, ಎಲ್ಲರೂ ಇದ್ದಾರೆ. ಆ ಕಡೆ ಹೋದರೆ ಸರ್ ನೀವು ಯಾಕೆ ಕರಾವಳಿಯವರು ಅನ್ಕೊಳ್ಬೇಕು ನಾವು, ಅಲ್ಲ. ಆ ಮೈಸೂರವ್ರು ಅನ್ಕೋಬೇಕು ಅಲ್ಲ, ಮಡಿಕೇರಿಯವ್ರು ಅನ್ಕೋಬೇಕು ಅಲ್ಲ. ಎಲ್ಲ ಪ್ಲೇಸಿಂದ ಜನ ಬಂದು ಇಲ್ಲಿ ನೆಲೆಸಿರುವಂಥ ಪ್ಲೇಸ್ ಇದು ಗೋಣಿಕೊಪ್ಪ. ಈ ಗೋಣಿಕೊಪ್ಪಕ್ಕೆ ಬಂದಿರೋದು ನನಗೆ ತುಂಬ ಖುಷಿ ಇದೆ. ಒಂದೊಳ್ಳೆ ಅನುಭವ. ಎಲ್ರಿಗೂ ಒಳ್ಳೇದಾಗಲಿ. ನೀವು ಬನ್ನಿ ಗೋಣಿಕೊಪ್ಪಕ್ಕೆ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಿಚ್ಚಿಗಿಲಿಗಿಲಿಯ ಚಂದ್ರಪ್ರಭ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ ಗೋಣಿಕೊಪ್ಪಕ್ಕೆ ಬಂದಿದ್ದೀನಿ. ಇವತ್ತು ಅದ್ಭುತವಾದ ಒಂದು ಕಾರ್ಯಕ್ರಮನ ಇಲ್ಲಿ ಒಂದು ಹಮ್ಮಿಕೊಂಡಿದ್ದಾರೆ. ಇಲ್ಲಿಗೆ ಫಸ್ಟ್ ಟೈಮ್ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಬರಬೇಕಾದ್ರೆ ಒಂಥರ ಭಯ, ಯಾಕೆಂದ್ರೆ ನಾವು ಹುಟ್ಟಿರೋದು ಹಳ್ಳಿನಲ್ಲೇ ಆಗ್ಬೋದು, ಆದರೆ ಪ್ರಾಣಿ ಪಕ್ಷಿಗಳನ್ನ ಎಲ್ಲಿ ಟಿವಿನಲ್ಲಿ ಅಲ್ಲಿ ಇಲ್ಲಿ ಮೈಸೂರು ಝೂನಲ್ಲಿ ನೋಡಿರ್ತೀವಿ. ಆದರೂ ಇಲ್ಲಿ ಬರ್ಬೇಕಾದ್ರೆ ರಾತ್ರಿ ಟೈಮ್ ಬರ್ಬೇಕಾದ್ರೆ ಹೆವಿ ಭಯ ಆಯಿತು. ಯಾಕೆಂದರೆ ರೋಡ್ನಲ್ಲೆಲ್ಲಪ್ಪ ಆನೆ, ಚಿರತೆ, ಕರಡಿ ಇವೆಲ್ಲ ಸಿಕ್ಬಿಟ್ಟವು ಅಂತ. ಏನು ಸಿಗ್ಲಿಲ್ಲ. ಅಂದರೆ ಭಯ ಪಡೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದರೆ ನಮ್ಮ ಪಾಡಿಗೆ ನಾವಿದ್ರೆ ಅದ್ರ ಪಾಡಿಗೆ ಅವಿರ್ತವೆ. ನಾವೆಷ್ಟು ಪ್ರೀತಿ ಮಾಡ್ತೀವೋ ಪ್ರಾಣಿ ಪಕ್ಷಿನೂ ಅಷ್ಟೇ ನಮ್ಮ ಪ್ರೀತಿ ಮಾಡ್ತವೆ. ನಾವು ಯಾರಿಗೂ ತೊಂದರೆ ಕೊಡಬಾರ್ದು, ನಮಗೂ ಯಾರು ತೊಂದರೆ ಕೊಡೋದಿಲ್ಲ. ಒಂಥರ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದು. ತುಂಬ ಜನ ಸೇರಿದ್ದಾರೆ. ನಮಗೂ ಖುಷಿ ಆಗ್ತದೆ ಈ ಒಂದು ಒಂದು ಕಾಡಿನೊಳಗಡೆ ಒಂದು ಒಳ್ಳೆ ಪರಿಸರ ತಗೊಂಡು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡೋಕ್ಕೆ. ಇಲ್ಲಿಂದ ಹೋಗ್ಬೇಕಾದ್ರೆ ಏನು ತಗೋ ಹೋಗ್ತೀನಿ ಅಂದರೆ ಪ್ಯೂರ್ ಜೇನುತುಪ್ಪ ತಗೋ ಹೋಗ್ತೀನಿ. Thank you, ನಮಸ್ಕಾರ. ಈಗ ನಮ್ಮ ತುಕಾಲಿ ಸಂತು ಬಾಸ್ ಮಾತಾಡ್ತಾರೆ, ಮಾತಾಡಿ ಸರ್.
ಅಯ್ಯೋ, ಎಂಥದೂ ಇಲ್ಲ.
ಇಲ್ಲ ನೋಡಿ, ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ನಮ್ಗೆ ಕೇಳಕ್ಕೆ ಒಂಥರ ಖುಷಿ ಆಗುತ್ತೆ.
ಭಾರಿ ಖುಷಿ ಆಯ್ತೈತೆ.
ಅದೇ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದ್ಭುತ ಕಾಮಿಡಿ, ನಾನು ಇಷ್ಟಪಡುವಂತ ಕಾಮಿಡಿಯನು.
ಎಲ್ರಿಗೂ ನಮಸ್ಕಾರ.
ಅದೇ ನೋಡಿ ಎಷ್ಟು ಅವ್ರ ಮಾತು ಅಂದ್ರೆ ನಗು ಬರ್ತದೆ
ಎಲ್ರು ಏ ಹೇಳ್ಕೊತಗ ಹೋಗಿ ಅತ್ತಗ ನೀನೇ ಅತ್ತಗೆ.
ನೋಡಿ.
ಏ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಮಾತಾಡ್ತಾ ಇದ್ದೀನಿ.
ಗಿಚ್ಚಿಗಿಲಿಗಿಲಿ ಹೇಳ್ಬಿಡಪ್ಪ, ಜೊತೆಲಿ ಮಾಡ್ತಾ ಇದ್ದೆ.
ನಾನು ಗಿಚ್ಚಿಗಿಲಿಗಿಲಿ ಬಿಗ್ ಬಾಸು ಜೊತೆಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಕೊಡಗುಗೆ ಬಂದಿದ್ವಿ, ಕೊಡಗು ಗೋಣಿಕೊಪ್ಪಗೆ. ಲಾಸ್ಟ್ ಟೈಮ್ ಇದೇ ವೇದಿಕೆಗೆ ನನ್ನ ಹೆಂಡತಿ ಬಂದು ಈ ವರ್ಷ ಬಿಗ್ ಬಾಸ್ಗೆ ಹೋಗಿದ್ದಾಳೆ. ಈ ವರ್ಷ ನಾನು ಬಂದಿದ್ದೀನಿ, ನನ್ನ ಹೆಂಡತಿ ಬಿಗ್ ಬಾಸಲ್ಲಿದ್ದಾಳೆ, ಎಲ್ಲ ಉಲ್ಟಾ. ಈ ಒಂದು ಕಾರ್ಯಕ್ರಮದಲ್ಲಿ ಅದ್ಭುತವಾದಂಥ ಕಾಮಿಡಿ ಇರುತ್ತೆ. ಕೊಡಗುಗೆ ಬರೋದೇ ಒಂದು ಸಂತೋಷ ನಮಗೆ. ಕೂರ್ಗ್ ಅಂದ ತಕ್ಷಣವೇ ನಮಗೆ ತುಂಬ ನೆನಪಾಗುತ್ತೆ ಪರಿಸರ, ಅಲ್ಲಿಯ ಜನರ ಪ್ರೀತಿ, ಒಡನಾಟ, ಇವೆಲ್ಲ ನಮ್ಗೆ ನೆನಪಾಗುತ್ತೆ. ಕೂರ್ಗ್ ಅಂದ ತಕ್ಷಣ ಚಂದ್ರಣ್ಣ ನಾನು ಫಸ್ಟು, ಏ ನಾವು ಬರ್ತೀವಿ ಕಣಪ್ಪ ಅಂತ ಒಪ್ಕೊಂಡು, ಮತ್ತು ಇದೇ ಸ್ಟೇಜ್ ಅನ್ನೋದಕ್ಕೆ ಭಾರಿ ಖುಷಿಯಿಂದ ಬಂದಿದ್ದೀವಿ. ಭಾರಿ ಖುಷಿ ಆಗುತ್ತೆ. ಈ ಒಂದು ವೇದಿಕೆಯಲ್ಲಿ ನಾವು ಕಾಮಿಡಿ ಸ್ಕ್ರಿಪ್ಟ್ ಮಾಡ್ತಾ ಇರೋದೇ ಒಂದು ಭಾಗ್ಯ. ಗಿಚ್ಚಿಗಿಲಿಗಿಲಿ ಮುಗಿದ ಮೇಲೆ ಇದು ನಮಗೆ ಬಹುಶಃ ಮೂರನೇದ ನಾಲ್ಕನೇದ ಕಾರ್ಯಕ್ರಮ ಇಲ್ಲಿ ನಾವು ಗೋಣಿಕೊಪ್ಪಕ್ಕೆ ಬಂದು ಮಾಡ್ತಾ ಇರೋದು. 100 200% ಎಲ್ಲರನ್ನೂ ಮಾತಾಡಿಸಿ, ರಂಜಿಸಿ, ಪ್ರೀತಿಸಿ, ಪ್ರೀತಿಯಿಂದ ಇಲ್ಲಿಂದ ಹೋಗ್ತೀವಿ ಅಂತ ನಾನು ಹೇಳಬಲ್ಲೆ. ಜೈ ಕೊಡಗು, I love you Kodagu. Coorg ಅಂದರೆ ಭಾರಿ ಇಷ್ಟ. I love you.
ಇವತ್ತು ಕಾಮಿಡಿ ಕಿಲಾಡಿಯ ಹಾಸ್ಯ ನಟರೆಲ್ಲ ಬಂದಿದ್ದಾರೆ. ಇವರ ಹಾಸ್ಯದ ರಸದೌತಣ ಕೊಡಕ್ಕೆ ಬಂದಿದ್ದಾರೆ. ಇದನ್ನು ನೋಡಿ ಎಂಜಾಯ್ ಮಾಡಿ ಅಂತ ಸಮಸ್ತ ಗೋಣಿಕೊಪ್ಪ ವೀಕ್ಷಕರನ್ನ ಕೇಳ್ಕೊಳ್ತಾ ಇದ್ದೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಮೂಲ್ಯ ಮೈಸೂರ್. ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ಗೋಣಿಕೊಪ್ಪ, ಕೊಡಗು ಜಿಲ್ಲೆಯಲ್ಲಿದ್ದೀನಿ, ಕೊಡಗು ತಾಲೂಕಲ್ಲಿದ್ದೀನಿ. ಸೊ ಅದ್ಧೂರಿಯಾಗಿ ದಸರಾ ನಡೀತಾ ಇದೆ ಇಲ್ಲಿ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಇಲ್ಲಿ ಹಾಡೋಕ್ಕೆ. ಆ್ಯಕ್ಚುಲಿ ಮಡಿಕೇರಿಲಿ ಅದು ಇಷ್ಟು ಅಂದರೆ ಸಣ್ಣ ಪ್ರಾಂತ್ಯದಲ್ಲಿ ಇಷ್ಟು ದೊಡ್ಡ ವೇದಿಕೆ ಕಲ್ಪಿಸ್ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಈ ಕಾರ್ಯಕ್ರಮನ ಬಂದು ನೋಡಿ, ದಸರಾನ ಎಂಜಾಯ್ ಮಾಡಿ. ನಮ್ಮ ನವರಾತ್ರಿ ಏನಿದೆ ಹೆಣ್ಮಕ್ಳಿಗೆ ಸ್ಪೆಷಲು ಕಣ್ರಿ. ಮನೇಲಿ ಕುತ್ಕೊಂಡು ಏನು ಮಾಡ್ತಾ ಇದ್ದೀರಾ? ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಈ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಬಂದಿದ್ದೀನಿ. ಮೊದಲು ಸಹ ಮಡಿಕೇರಿಗೆ ಚಿಕ್ಕ ಪುಟ್ಟ ಕಾರ್ಯಕ್ರಮದಲ್ಲಿ ಬಂದಿದ್ದೆ. ಆದರೆ ಇಷ್ಟು ದೊಡ್ಡ ವೇದಿಕೆ ಮೇಲೆ ನಿಮ್ಮೆಲ್ಲರಿಗೋಸ್ಕರ ಹಾಡಕ್ಕೆ ಬಂದಿರೋದು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ಮತ್ತೆ ಮತ್ತೆ ಸಿಗ್ತಾ ಇರೋಣ. ದಸರಾ ಆಗಲಿ, ಗಣೇಶ ಚತುರ್ಥಿ ಆಗಲಿ, ಹೀಗೆ ಸೆಲೆಬ್ರೇಟ್ ಮಾಡ್ತಾ ಇರೋಣ ಅಂತ ಕೇಳ್ಕೊತಾ ಎಲ್ಲರಿಗೂ ಬಾಯ್. Thank you.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.